ಯಲ್ಲಾಲಿಂಗ ಮುತ್ತೆಯವರು ಲಿಂಗೈಕ್ಯ ಆಗುವಾಗ ಸಿದ್ದರಾಮ ಶಿವಯೋಗಿಗಳನ್ನು ಕರೀತಾರೆ. ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ಪಂಚಾಳ ವಿಶ್ವಕರ್ಮದ ಮನೆತನದಲ್ಲಿ ಜನಿಸಿದವರು, ಬಡಿಗೆಯರು. ಪಂಚಾಳ ಕುಲದಲ್ಲಿ ಸಿದ್ಧಲಿಂಗ, ಹಾಲಮತದಲ್ಲಿ ಯಲ್ಲಾಲಿಂಗ, ಜಂಗಮ ಕುಲದಲ್ಲಿ ಸಿದ್ದರಾಮ. ಎಲ್ಲದ ನೋಡ್ರಿ ಕುಲ. 120 ವರ್ಷ ಬದುಕಿದ್ರು ಯಲ್ಲಾಲಿಂಗ ಮಹಾರಾಜರು. ಕೈಯೊಳಗ ಜಪಮಣಿ 7 ಕೋಟಿ ಮಂತ್ರವನ್ನ ಜಪ ಮಾಡಿರ್ತಕ್ಕಂಥ ಯಲ್ಲಾಲಿಂಗ ಮಹಾರಾಜರು 120 ವರ್ಷ ಆದ ಬಳಿಕ ಅವರಿಗೆ ತೊಟ್ಲಾಗ ಹಾಕಿ ವಿಠಲ ಅಂತ ಹೆಸರಿಡ್ತಾರೆ ಸಿದ್ದರಾಮ ಶಿವಯೋಗಿಗಳು. ಅವ್ರು ಲಿಂಗೈಕ್ಯ ಆಗುವಾಗ ಬನದ ಹುಣ್ಣಿಮೆಯ ದಿವಸ ಲಿಂಗೈಕ್ಯ ಆಗಿದ್ದಾರೆ. ನೆನಪಿರಲಿ ನಿಮಗ, 5/2/1986 ಬೆಳಗಿನ ಜಾವ ಹಾಲು ಮತದ ಹಾಲನ್ನು ಕುಡಿದು ಕುಸ್ತಿ ಆಡಿ ಭವದ ಬಂಧನದ ಕುಸ್ತಿಯನ್ನ ಗೆದ್ದಿರ್ತಕ್ಕಂಥ ಯಲ್ಲಪ್ಪ ಹೋಗಿ ಎಲ್ಲಾ ಲಿಂಗ, ಎಲ್ಲಾ ಲಿಂಗ ಹೋಗಿ ಎಲ್ಲಾ ಲಿಂಗ ಮಹಾರಾಜ್, ಎಲ್ಲಾ ಲಿಂಗ ಮಹಾರಾಜ್ ಹೋಗಿ ಎಲ್ಲಾ ಲಿಂಗ ಪ್ರಭು, ಎಲ್ಲಾ ಲಿಂಗ ಪ್ರಭು ಹೋಗಿ 7 ಕೋಟಿ 7 ಕೋಟಿ ಎಲ್ಲಾ ಲಿಂಗ ಆದ. ಸಿದ್ಧಲಿಂಗ ಮಹಾರಾಜರಿಗೆ 28,000 ಶಿಷ್ಯರು. 28,000 ಶಿಷ್ಯರೊಳಗ ಎಲ್ಲಾ ಲಿಂಗನ ಜೆಂಡ ಹಾರ್ಬೇಕಂದ್ರೆ ಕುರುಬ ಜನಾಂಗದಲ್ಲಿ ಜನಿಸಿದ ಯಲ್ಲಪ್ಪ ಜಂಗಮರ ಜಗಲಿ ಮ್ಯಾಲ ಪೂಜಾ ಮಾಡ್ಕೊಳಕತ್ತಾನಂದ್ರ ಎಟ್ಟು ಪುಣ್ಯ ಮಾಡಿರ್ಬೇಕು ಪುಣ್ಯಾತ್ಮ. ಇಷ್ಟು ದಪ್ಪಿತ್ತು ರುದ್ರಾಕ್ಷಿ ಮಾಲೆ, ರುದ್ರಾಕ್ಷಿ ಇಷ್ಟು ದಪ್ಪ ಇದ್ದಿದ್ದು ಲಿಂಗೈಕ್ಯ ಆಗುವಾಗ ಜ್ವಾಳದ ದಾಣಿ ಅಷ್ಟು ಇತ್ತಂತ. ಅಟ್ಟು ಜಪ ಮಾಡಿದ್ರು. ನ್ಯಾದರವನಿಗೆ ಕರೆಸಿ ಕಟಿಂಗ್ ಮಾಡ್ಕೋಬೇಕಂತ ಹೇಳಿ ಸಿದ್ದರಾಮ ಶಿವಯೋಗಿಗಳು ಅಂಗಳದಾಗ ಕುರ್ಚಿ ಹಾಕೊಂಡು ಕುಂತಿದ್ರಂತ. ಅವಾಗ ನೆನೆಸ್ತಾರೆ, ಬುಧವಾರ ದಿವಸ ಬೆಳಗಿನ ಜಾವ ಆ ಶಿವಯೋಗಿಗೆ ಕರೀರಿ, ನಮ್ಮಪ್ಪ ಸಿದ್ಧಲಿಂಗ ನಮ್ಮಪ್ಪ ಕರೀರಿ ಅಂದ ಬಳಕ ಒಂದೇ ಎರಡೇ ಜಂಪ್ ಮಾಡಿದ್ರಂತ ಸಿದ್ದರಾಮ ಶಿವಯೋಗಿಗಳು. ಮೂಕನ ಮಾತ ಮೂಕನ್ ತಾಯಿ ಗೊತ್ತಂತ ಹೇಳಿ.
ಸಿದ್ದರಾಮ ಶಿವಯೋಗಿಗಳಿಗೆ ಕರೆದು ಕಣ್ಣಾಗ ನೀರು ತಂದ್ರಂತ ಎಲ್ಲಾ ಲಿಂಗ ಮಹಾರಾಜರು. ಶಿವನ ಕರ್ದಾನ, ಶಿವನ ಅಪ್ಪಣೆ ಆಗ್ಯದ, ನಾನು ಲಿಂಗೈಕ್ಯ ಆಗಬೇಕು, ನನಗೊಂದು ಮಾತು ನಡೆಸ್ಕೊಡ್ತೀನಿ ಅಂತ ಹೇಳಿ ನನಗೆ ಭಾಷೆ ಕೊಡು ಅಂದ್ರಂತ. ಯಾರು? ಎಲ್ಲಾ ಲಿಂಗ ಮಹಾರಾಜ. ನಿಂಗೆ ಭಾಷೆ ಕೊಟ್ಟೆ ನಾ ಹುಟ್ಟಿ ಬಂದು ಈ ಹೈರಾಣಕ್ಕೆ ಬಿದ್ದೀನಿ, ಮತ್ತೆ ಭಾಷೆ ಕೊಡೋದು, ನನ್ನ ಮಾತು ನಡೆಸ್ಕೊಡ್ತೀನಿ ಅಂತ ಹೇಳಿ ಭಾಷೆ ಕೊಡು ಅಂದ್ರಂತ. ಅವಾಗ ಆಗಲಿ, ನಿನ್ನ ಸಲುವಾಗಿ ಹುಟ್ಟಿ ಬಂದೀನಿ ನಾನು, ನಿನ್ನ ಮಾತು ನಡೆಸ್ಕೊಡ್ತೀನಿ ಅಂತ ಮಾತು ಕೊಟ್ಟರು, ನಾನು ಲಿಂಗೈಕ್ಯ ಆಗಬೇಕು. ನಾನು ಹೋದ ಬಳಿಕ ನನ್ನ ಭಕ್ತರ ಮನಸ್ಸು ನೋಯಿಸಬೇಡ. ನನ್ನ ಗುರು ಇದ್ದೀನಿ ಸಿದ್ಧಲಿಂಗ ಮಹಾರಾಜ, ಜಂಗಮ ಜ್ಯೋತಿ ಇದ್ದಿ, ನಿನ್ನ ಪಾದೋದಕ್ಕ ನನ್ನ ಬಾಯಾಗ ಹಾಕಬೇಕು. ಅವಾಗ ಸಿದ್ದರಾಮಪ್ಪವ್ರಂದ್ರು, ಎಲ್ಲ ಲಿಂಗ ಅಂದ್ರೆ ನನ್ನ ಗುರು, ನನಗೆ ತಂದಾವು ನೀ, 1000 ಮುತ್ತು ಕೊಟ್ಟು ನೀನೇ ನನ್ನ ಗುರು ಅಂತ ಹೇಳಿ ಇಂಥ ಪೀಠಕ್ಕೆ ಮಾಡಿದಿ ಮುಗುಳ್ಕೋಡ ಮಠಕ್ಕ, ನಾ ಸಣ್ಣವದೀನಿ, ನನ್ನ ಪಾದೋದಕ್ಕ ನಿನ್ನ ಬಾಯಾಗ ಹಾಕದಂದ್ರ ಇದು ಆಗಲಾರ್ದು, ಮಾತು ಕೊಟ್ಟಿದ್ದಿ ನಡ್ಸ್ಕೊಡ್ಬೇಕು. ಹೆಂಗದಾರೆ ಗುರು ಶಿಷ್ಯರ ಸಂಬಂಧ? ಸಿದ್ದರಾಮ ಶಿವಯೋಗಿಗಳಿಗೆ ಗುರು ಅನ್ಬೇಕು, ಏನು ಶಿಷ್ಯ ಅನ್ನಬೇಕು? ಅಲ್ಲಿರ್ತಕ್ಕಂಥ ಎಲ್ಲರೂ ಹಿರಿಯರು ಏನಂದ್ರು, ಎಲ್ಲಪ್ಪ ಮುತ್ಯಾನ ಕೊನೆಯ ಒಂದು ಆಸೆ ಅದ, ಅದೊಂದು ನಡ್ಸ್ಕೊಡ್ರಿ ಅಪ್ಪ ಅಂತಂದಾಗ ಕಣ್ಣಾಗ ನೀರ್ ತಂದ್ರು ಸಿದ್ದರಾಮ ಶಿವಯೋಗಿಗಳು. ಕಡು ಬಡತನದಲ್ಲಿದ್ದ ನಮ್ಮ ಮನೆ ಎಲ್ಲ ಲಿಂಗ ಮಹಾರಾಜ ಬಂದು ನೀನೇ ನನ್ನ ಗುರು ಎಂದು 1000 ಮುತ್ತು ಕೊಟ್ಟ ನನ್ನಪ್ಪ ಗುರುರಾಯ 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 ಅಂತ ಹೇಳಿದಾಗ ಪಾದೋದಕ ಯಾವಾಗ ಬಾಯಾಗ ಬಿತ್ತು, ಪ್ರಾಣ ಪಕ್ಷಿ ಹಾರಿ ಹೋಯ್ತು. ಲಿಂಗೈಕ್ಯ ಆಗುವರೆಗೂ ಕೂಡ ಭಗವ ಹಾಕೋತಿದ್ರು, ಬ್ಯಾರೆ ಬಟ್ಟೆ ಹುಟ್ಟಿಲ್ಲ ಎಲ್ಲ ಲಿಂಗ ಮಹಾರಾಜ್.
ಎಷ್ಟು ಜನ ಬಂತು ಬನದ ಹುಣ್ಣಿಮೆಗೆ. ಅವ್ರದ್ದು ಜಾತ್ರೆ ನಡೀತದ. ಮುಗುಳು ಕೊಡದಾಗ 2 ದಿನ ಜಾತ್ರೆ ನಡೀತದ. ಪುಣ್ಯತಿಥಿ ಬನದ ಹುಣ್ಣಿಮೆಗೆ ತೇರ್ ಇರ್ತದ ನೋಡ್ರಿ. ಇಲ್ಲಿ ರಾಮನವಮಿಗೆ ಅಗ್ನಿ ಪ್ರವೇಶ, ಬಡಿಯೋದಿಲ್ಲ ಬಾರಿಸೋದಿಲ್ಲ. 12 ಗಂಟೆಗೆ ಬಂದು ಎಲ್ಲ ಲಿಂಗ ಮಹಾರಾಜರು ಅಗ್ಗಿ ತುಳಿತಿದ್ರು. ಸಿದ್ದರಾಮ ಶಿವಯೋಗಿಗಳು ಕೂಡ ಅಗ್ನಿ ಪ್ರವೇಶ ಮಾಡ್ತಾರೆ. ಅವ್ರು ಆದ ಬಳಿಕ ಈಗಿನ ಮುರುಘರಾಜೇಂದ್ರ ಅಪ್ಪಾಜಿಯವರು ಸಿದ್ದರಾಮ ಶಿವಯೋಗಿಗಳು ಹೋದ ಬಳಿಕ ಅವರು ಅಗ್ನಿ ತುಳಿತಾರೆ. ಇಲ್ಲಿಗೆ ಬಂದು ಎಲ್ಲರಿಗೂ ಉಡಿ ತುಂಬಿ ಹೋಗ್ಯಾರ ಪುಣ್ಯಾತ್ಮರೇ. ತುಳಜಾಪುರಕ್ಕೆ ಹೋಗಬೇಕಂತ ಹೇಳಿ ಸಿದ್ಧಲಿಂಗ ಮಹಾರಾಜರು ಎಲ್ಲ ಲಿಂಗ ಮುತ್ತರು ಕರ್ಕೊಂಡು ಹೋಗುವಾಗ ಹಾದ್ಯಾಗ ಜಗದಂಬ ಮಾತಾ ಬಂದು ಅವರಿಬ್ಬರಿಗೂ ಉಣಿಸಿ, ಹೊಟ್ಟೆ ತುಂಬ ಉಣಿಸಿ, ಅಮಾವಾಸ್ಯೆ ದಿನ ನನಗೆ ಯಾರೂ ಗುರುಗಳು ಸಿಕ್ಕಿಲ್ಲ ನೀವೇ ಅಂತ ಹೇಳಿ ಸಿದ್ಧಲಿಂಗಗೆ ಎಲ್ಲ ಲಿಂಗಗೆ ಉಣಿಸಿ ಮಾಯ ಆಗ್ತಾಳೆ ಆ ಹೆಣ್ಮಗಳು. ಅವಾಗ ಸಿದ್ಧಲಿಂಗ ಮಹಾರಾಜರು ವಾಪಸ್ ನಡಿ ಲಚ್ಚಾಣಕ್ಕೆ ಹೋಗಮ್ಮಂತಾರೆ. ಎಲ್ಲ ಲಿಂಗ ಅಂತಾರೆ, ತುಳಜಾಪುರಕ್ಕೆ ಯಾವಾಗ ಹೋಗೋದು? ಇಷ್ಟೊತ್ತು ನಿನಗ ತುತ್ತು ಮಾಡಿ ಉಣಿಸೋದಕ್ಕೆ ಬ್ಯಾರೆ ಯಾರು ಅಲ್ಲ, ತುಳಜಾಪುರ ಅಂಬಾ ಭವಾನಿನೇ ಬಂದು ಉಣಸ್ಯಾಳ, ನಡಿ ಹೋಗಮ್ಮಂತೇಳಿ. ಇಂಥ ಪರಂಪರೆ ಅದ ನಮ್ಮದು. ಲಚ್ಚಾಣ, ಮುಗಳಖೋಡ, ಜಡಗ, ಅಚಲೇರಿ, ಕ್ವಾಟ್ನೂರ, ನೀವು ಎಲ್ಲಿ ಹೋರಿ 24 ತಾಸು ದಾಸೋಹ ನಡೀತದೆ. ಹಸಿದವರ ಹೊಟ್ಟೆಯಲ್ಲಿ ಪರಮಾತ್ಮನ ಕಂಡ ಪರಂಪರೆ ಅದ. ಒಂದಲ್ಲ ಎರಡಲ್ಲ, ದೆವ್ವ ಹಿಡಿದವರಿಗೆ ದೆವ್ವ ಬಿಡಿಸ್ಯಾರ, ಕುಷ್ಠರೋಗ ಇದ್ದವ್ರಿಗೆ ಕುಷ್ಠರೋಗ ಮಾಯ ಮಾಡ್ಯಾರ, ಮಕ್ಕಳಿಲ್ಲಾರ್ದವ್ರಿಗೆ ಮಕ್ಕಳು ಕೊಟ್ಟಾರ, ಕಣ್ಣಿಲ್ಲಾರ್ದವ್ರಿಗೆ ಕಣ್ಣು ಕೊಟ್ಟಾರ, ಮೂಕನಿಗೆ ಮಾತಾಡ್ಸ್ಯಾರ, ಕುಂಟನಿಗೆ ಕುಣಿಸ್ಯಾರ, ವಿಚಿತ್ರ ಪವಾಡ ಮಾಡ್ಯಾರ ಪುಣ್ಯಾತ್ಮರೇ. ಎಷ್ಟು ಹೇಳಿದ್ರು ಕಡಿಮದ, ಸಮಯ ಇಲ್ಲ. ನಾಳಿನ ದಿವಸ ಅನೇಕ ಪವಾಡಗಳ ಮಧ್ಯೆ ಶಿವಯೋಗಿ ಸಿದ್ದರಾಮೇಶ್ವರ ಲಿಂಗೈಕ್ಯರಾಗ್ತಾರೆ. ನಾಳಿನ ದಿವಸ ಏನಾಗುತ್ತೆ ಅನ್ನೋದನ್ನ ನಾಳಿನ ದಿವಸ ನೋಡೋಣ.